ಗಂಗೋತ್ರಿಯು ಭಾರತದ uttarakhand ರಾಜ್ಯದ ಉತ್ತರಕಾಶಿ ಜಿಲ್ಲೆಯಲ್ಲಿ ಹಿಮಾಲಯದ ತಪ್ಪಲಿನಲ್ಲಿರುವ ಒಂದು ಪವಿತ್ರ ಯಾತ್ರಾ ಕೇಂದ್ರವಾಗಿದೆ. ಇದು ಭಾರತದ ಅತ್ಯಂತ ಪವಿತ್ರವಾದ ಗಂಗಾ ನದಿಯ ಉಗಮ ಸ್ಥಾನವಾಗಿದ್ದು, ಹಿಂದೂ ಧರ್ಮದ ಚಾರ್ ಧಾಮ್ ಯಾತ್ರೆಯ ನಾಲ್ಕು ಪ್ರಮುಖ ತಾಣಗಳಲ್ಲಿ ಒಂದಾಗಿದೆ. ಗಂಗೋತ್ರಿಯು ಧಾರ್ಮಿಕ ಮಹತ್ವದ ಜೊತೆಗೆ ನೈಸರ್ಗಿಕ ಸೌಂದರ್ಯ ಮತ್ತು ಚಾರಣಕ್ಕೆ ಸೂಕ್ತವಾದ ಸ್ಥಳವಾಗಿ ಪ್ರವಾಸಿಗರನ್ನು ಸೆಳೆಯುತ್ತದೆ. ಈ ವಿಡಿಯೋದಲ್ಲಿ ಗಂಗೋತ್ರಿಯ ಇತಿಹಾಸ, ಧಾರ್ಮಿಕ ಮಹತ್ವ, ಪ್ರವಾಸಿ ಆಕರ್ಷಣೆಗಳು ಮತ್ತು ತಲುಪುವ ಮಾರ್ಗಗಳ ಬಗ್ಗೆ ತಿಳಿಯೋಣ. ಗಂಗೋತ್ರಿಯ ಇತಿಹಾಸ. ಗಂಗೋತ್ರಿಯು ಗಂಗಾ ನದಿಯ ಉಗಮ ಸ್ಥಾನವಾದ ಗೌಮುಖದಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಗೌಮುಖದಲ್ಲಿ ಭಾಗೀರಥಿ ನದಿಯು ಹಿಮನದಿಯಿಂದ ಹುಟ್ಟುತ್ತದೆ. ಇದು ನಂತರ ಗಂಗಾ ನದಿಯಾಗಿ ರೂಪುಗೊಳ್ಳುತ್ತದೆ. ಪುರಾಣಗಳ ಪ್ರಕಾರ ರಾಜ ಭಗೀರಥನ ತಪಸ್ಸಿನಿಂದ ಗಂಗೆಯು ಭೂಮಿಗೆ ಇಳಿದಳು ಎಂದು ನಂಬಲಾಗಿದೆ. ಗಂಗೋತ್ರಿಯ ದೇವಾಲಯವನ್ನು ಹದಿನೆಂಟನೇ ಶತಮಾನದಲ್ಲಿ ಗೂರ್ಖಾ ಸೇನಾಧಿಪತಿ ಅಮರ್ ಸಿಂಗ್ ಥಾಪಾ ನಿರ್ಮಿಸಿದನು ಎಂದು ಐತಿಹ್ಯವಿದೆ. ಈ ದೇವಾಲಯವು ಗಂಗಾದೇವಿಗೆ ಸಮರ್ಪಿತವಾಗಿದ್ದು, ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಧಾರ್ಮಿಕ ಮಹತ್ವ. ಗಂಗೋತ್ರಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಗಂಗಾ ನದಿಯನ್ನು ಭಾರತದಲ್ಲಿ ತಾಯಿಯಾಗಿ ಪೂಜಿಸಲಾಗುತ್ತದೆ ಮತ್ತು ಗಂಗೋತ್ರಿಯ ದೇವಾಲಯವು ಈ ದೇವತೆಗೆ ಸಮರ್ಪಿತವಾದ ಪ್ರಮುಖ ಕೇಂದ್ರವಾಗಿದೆ. ಗಂಗೆಯ ನೀರನ್ನು ಪಾಪವಿಮೋಚನೆಗೆ ಸಹಾಯಕವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಅಕ್ಷಯ ತೃತೀಯದಂದು ಗಂಗೋತ್ರಿ ದೇವಾಲಯವನ್ನು ತೆರೆಯಲಾಗುತ್ತದೆ ಮತ್ತು ದೀಪಾವಳಿಯ ನಂತರ ಚಳಿಗಾಲದಲ್ಲಿ ಮುಚ್ಚಲಾಗುತ್ತದೆ, ಏಕೆಂದರೆ ಈ ಸಮಯದಲ್ಲಿ ಹಿಮಪಾತದಿಂದ ಪ್ರದೇಶವು ಪ್ರವೇಶಿಸಲಾಗದಂತಾಗುತ್ತದೆ. ಪ್ರವಾಸಿ ಆಕರ್ಷಣೆಗಳು. ಗಂಗೋತ್ರಿಯು ಕೇವಲ ಧಾರ್ಮಿಕ ಕೇಂದ್ರವಷ್ಟೇ ಅಲ್ಲ, ಇದು ನೈಸರ್ಗಿಕ ಸೌಂದರ್ಯದ ಖಜಾನೆಯಾಗಿದೆ. ಇಲ್ಲಿನ ಹಿಮಾಲಯದ ಶಿಖರಗಳು, ತಿಳಿಯಾದ ನೀರು ಮತ್ತು ಶಾಂತ ವಾತಾವರಣವು ಪ್ರವಾಸಿಗರನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಕೆಲವು ಪ್ರಮುಖ ಆಕರ್ಷಣೆಗಳು. ಗಂಗೋತ್ರಿ ದೇವಾಲಯ. ಗಂಗಾದೇವಿಗೆ ಸಮರ್ಪಿತವಾದ ಈ ದೇವಾಲಯವು ಗಂಗೋತ್ರಿಯ ಪ್ರಮುಖ ಆಕರ್ಷಣೆಯಾಗಿದೆ. ಇದರ ಸರಳವಾದ ಆದರೆ ಸುಂದರವಾದ ವಾಸ್ತುಶಿಲ್ಪವು ಭಕ್ತರನ್ನು ಸೆಳೆಯುತ್ತದೆ. ಗೌಮುಖ. ಗಂಗಾ ನದಿಯ ಉಗಮ ಸ್ಥಾನವಾದ ಗೌಮುಖವು ಗಂಗೋತ್ರಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಚಾರಣಿಗರಿಗೆ ಒಂದು ಜನಪ್ರಿಯ ತಾಣವಾಗಿದೆ. ಭಾಗೀರಥಿ ಶಿಲೆ. ರಾಜ ಭಗೀರಥನ ತಪಸ್ಸಿನ ಸ್ಮರಣಾರ್ಥವಾಗಿ ಈ ಶಿಲೆಯು ಗಂಗೋತ್ರಿಯಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಚಾರಣ ಮಾರ್ಗಗಳು. ಗಂಗೋತ್ರಿಯ ಸುತ್ತಮುತ್ತಲಿನ ಪ್ರದೇಶಗಳಾದ ತಪಕೇಶ್ವರ, ಕೇದಾರನಾಥ್ ಮತ್ತು ಯಮುನೋತ್ರಿಗಳಿಗೆ ಚಾರಣ ಮಾರ್ಗಗಳು ಲಭ್ಯವಿವೆ. ಇವು ಸಾಹಸಿಕರಿಗೆ ಆಕರ್ಷಕವಾಗಿವೆ. ಗಂಗೋತ್ರಿಗೆ ತಲುಪುವ ಮಾರ್ಗ. ಗಂಗೋತ್ರಿಯು ರಸ್ತೆ ಮಾರ್ಗದ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಈ ಕೆಳಗಿನ ಮಾರ್ಗಗಳಿಂದ ಗಂಗೋತ್ರಿಗೆ ತಲುಪಬಹುದು.
ವಿಮಾನದ ಮೂಲಕ ಗಂಗೋತ್ರಿಗೆ ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಡೆಹ್ರಾಡೂನ್ನ ಜಾಲಿ ಗ್ರಾಂಟ್ ವಿಮಾನ ನಿಲ್ದಾಣ. ಇದು ಸುಮಾರು ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಂದ ಟ್ಯಾಕ್ಸಿ ಅಥವಾ ಬಸ್ಸಿನ ಮೂಲಕ ಗಂಗೋತ್ರಿಗೆ ತಲುಪಬಹುದು. ರೈಲಿನ ಮೂಲಕ ಹತ್ತಿರದ ರೈಲ್ವೆ ನಿಲ್ದಾಣವೆಂದರೆ ಡೆಹ್ರಾಡೂನ್ ಇನ್ನೂರ ನಲವತ್ತು ಕಿಮೀ ಅಥವಾ ರಿಷಿಕೇಶ್ ಇನ್ನೂರ ಐವತ್ತು ಕಿಮೀ. ಇಲ್ಲಿಂದ ರಸ್ತೆ ಮಾರ್ಗವಾಗಿ ಗಂಗೋತ್ರಿಗೆ ತಲುಪಬಹುದು. ರಸ್ತೆ ಮಾರ್ಗ ಗಂಗೋತ್ರಿಗೆ uttarakhand ದ ಪ್ರಮುಖ ನಗರಗಳಾದ ಡೆಹ್ರಾಡೂನ್, ರಿಷಿಕೇಶ್ ಮತ್ತು ಹರಿದ್ವಾರದಿಂದ ಬಸ್ ಮತ್ತು ಟ್ಯಾಕ್ಸಿಗಳು ಲಭ್ಯವಿವೆ. ರಸ್ತೆಯ ಪ್ರಯಾಣವು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಗಂಗೋತ್ರಿಯಲ್ಲಿ ಆಚರಣೆಗಳು. ಗಂಗೋತ್ರಿಯಲ್ಲಿ ವಿಶೇಷವಾಗಿ ಅಕ್ಷಯ ತೃತೀಯ ಮತ್ತು ಗಂಗಾ ದಸರಾ ಉತ್ಸವಗಳನ್ನು ಆಚರಿಸಲಾಗುತ್ತದೆ. ಈ ಸಂದರ್ಭಗಳಲ್ಲಿ ದೇವಾಲಯವು ಭಕ್ತರಿಂದ ತುಂಬಿರುತ್ತದೆ. ಗಂಗಾ ಆರತಿಯು ಪ್ರತಿದಿನ ಸಂಜೆ ನಡೆಯುವ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾಗಿದ್ದು, ಇದು ಭಕ್ತರಿಗೆ ಒಂದು ಅವಿಸ್ಮರಣೀಯ ಅನುಭವವನ್ನು ನೀಡುತ್ತದೆ. ಸಲಹೆಗಳು. ಪ್ರಯಾಣದ ಸಮಯ. ಗಂಗೋತ್ರಿಗೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಏಪ್ರಿಲ್ನಿಂದ ಜೂನ್ ಮತ್ತು ಸೆಪ್ಟೆಂಬರ್ನಿಂದ ನವೆಂಬರ್, ಏಕೆಂದರೆ ಚಳಿಗಾಲದಲ್ಲಿ ಈ ಪ್ರದೇಶವು ಹಿಮದಿಂದ ಆವೃತವಾಗಿರುತ್ತದೆ. ಬಟ್ಟೆ ಮತ್ತು ಸಾಮಗ್ರಿಗಳು. ಚಳಿಗಾಲದ ಬಟ್ಟೆ, ಚಾರಣದ ಬೂಟುಗಳು ಮತ್ತು ಅಗತ್ಯ ಔಷಧಿಗಳನ್ನು ತೆಗೆದುಕೊಂಡು ಹೋಗಿ. ಗೌರವ. ಇದು ಧಾರ್ಮಿಕ ಸ್ಥಳವಾದ್ದರಿಂದ ಸ್ಥಳೀಯ ಸಂಪ್ರದಾಯಗಳನ್ನು ಗೌರವಿಸಿ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಿ. ಗಂಗೋತ್ರಿಯು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ನೈಸರ್ಗಿಕ ಸೌಂದರ್ಯದ ಸಂಗಮವಾಗಿದೆ. ಇದು ಭಕ್ತರಿಗೆ ಶಾಂತಿಯನ್ನು ಮತ್ತು ಸಾಹಸಿಗರಿಗೆ ರೋಮಾಂಚನವನ್ನು ನೀಡುವ ಸ್ಥಳವಾಗಿದೆ. ಗಂಗಾ ನದಿಯ ಉಗಮ ಸ್ಥಾನವಾದ ಈ ಪವಿತ್ರ ಭೂಮಿಯು ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಯನ್ನು ಪ್ರತಿನಿಧಿಸುತ್ತದೆ. ಗಂಗೋತ್ರಿಗೆ ಒಮ್ಮೆ ಭೇಟಿ ನೀಡಿ, ಈ ದೈವಿಕ ಸ್ಥಳದ ಸೌಂದರ್ಯ ಮತ್ತು ಶಾಂತಿಯನ್ನು ಅನುಭವಿಸಿ. ಗಂಗೋತ್ರಿಗೆ ಶುಭಯಾತ್ರೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.